ಬಗರ್‌ಹುಕುಂ ಯೋಜನೆಯಡಿ ಅರ್ಜಿ ಸಲ್ಲಿಸಿದ ಎಲ್ಲ ಫಲಾನುಭವಿಗಳಿಗೆ ನಿಯಮಾನುಸಾರ ಭೂಮಿ ಮಂಜೂರು ಮಾಡಲು ಕ್ರಮ ವಹಿಸಲಾಗಿದೆ ಎಂದು ಶಾಸಕ ಎ. ಮಂಜು ತಿಳಿಸಿದರು. ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಗುರುವಾರ ನಡೆದ ಬಗರ್‌ಹುಕುಂ ಸಕ್ರಮೀಕರಣ ಸಭೆಯಲ್ಲಿ ಮಾತನಾಡಿದ ಅವರು, ನಮೂನೆ-53ರಲ್ಲಿ ಸಲ್ಲಿಕೆಯಾದ 10,650 ಅರ್ಜಿಗಳ ಪೈಕಿ 2417 ಫಲಾನುಭವಿಗಳಿಗೆ ಭೂಮಿ ಮಂಜೂರಾಗಿದ್ದು, ಇನ್ನುಳಿದ 8233 ಅರ್ಜಿಗಳ ವಿಲೇವಾರಿ ಪ್ರಕ್ರಿಯೆಯನ್ನು ಶೀಘ್ರವಾಗಿ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಕೆಲವು ಕಡೆ ಕಂದಾಯ ಭೂಮಿಯನ್ನು ಎಚ್ಆರ್ಪಿ ವ್ಯಾಪ್ತಿಗೆ ಒಳಪಡಿಸಿ ಅಧಿಕಾರಿಗಳು ತಪ್ಪೆಸಗಿದ್ದಾರೆ. ಬಗರ್‌ಹುಕುಂ ಅರ್ಜಿದಾರರಿಗೆ ಗ್ರಾಮ ಲೆಕ್ಕಾಧಿಕಾರಿಗಳು ಸರಿಯಾದ ಮಾಹಿತಿ ನೀಡಿ ಕಾನೂನು ವ್ಯಾಪ್ತಿಯಲ್ಲಿ ಕೆಲಸ ಮಾಡಿಕೊಡಬೇಕು. ಅರ್ಜಿ ಹಾಕಿ ಅನುಭವದಲ್ಲಿದ್ದರೆ ಯಾರೂ ತಪ್ಪಿಸಲು ಸಾಧ್ಯವಿಲ್ಲ. ಅರ್ಜಿದಾರರು ಮೃತಪಟ್ಟರೆ ಮೃತ ವ್ಯಕ್ತಿಯ ಪತ್ನಿಗೆ ಹೆಸರಿಗೆ ಪೌತಿ ಮಾಡಬೇಕು. ಎಲ್ಲ ಅಧಿಕಾರಿಗಳು ಸಾರ್ವಜನಿಕರೊಂದಿಗೆ ಸೌಜನ್ಯದಿಂದ ವರ್ತಿಸುವಂತೆ ತಾಕೀತು ಮಾಡಿದರು. ಬಗರ್‌ಹುಕುಂ ಯೋಜನೆಯಡಿ ರೈತರು ಎರಡು ಕಡೆ ಅರ್ಜಿ ಸಲ್ಲಿಸಿದರೆ ಒಂದನ್ನು ಮಾತ್ರ ಪರಿಗಣಿಸಲಾಗುವುದು. ಒಬ್ಬ ರೈತರಿಗೆ 4.38 ಎಕರೆ ಭೂಮಿ ಮಂಜೂರು ಮಾಡಲು ಅವಕಾಶವಿದೆ. ಆದರೆ ಎರಡು ಕಡೆ ಸಲ್ಲಿಕೆಯಾದ ಅರ್ಜಿಗಳಲ್ಲಿ ಒಂದನ್ನು ಪರಿಗಣಿಸುವುದರಿಂದ ಕೆಲವು ರೈತರಿಗೆ ಕಡಿಮೆ ಭೂಮಿ ಅನುಭವದಲ್ಲಿರುವ ಕಡೆ ಮಂಜೂರಾಗಿ ಅನ್ಯಾಯವಾಗುತ್ತಿದೆ. ಸರ್ಕಾರದ ನ್ಯೂನತೆ ಸರಿಪಡಿಸಬೇಕಿದೆ. ಅಲ್ಲದೆ 3 ಕಿಲೋಮೀಟರ್ ಪಟ್ಟಣ ವ್ಯಾಪ್ತಿಯ ಭೂಮಿಯನ್ನು ಬಗರ್‌ಹುಕುಂ ಯೋಜನೆಯ ಫಲಾನುಭವಿಗಳಿಗೆ ಮಂಜೂರು ಮಾಡದಂತೆ ಸರ್ಕಾರ ಆದೇಶ ಹೊರಡಿಸಿದೆ. ಪಟ್ಟಣದ ಬೆಳವಣಿಗೆ ದೃಷ್ಟಿಯಿಂದ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಈ ಸಂಬಂಧ ಅಧಿವೇಶನದಲ್ಲಿ ಸರ್ಕಾರದ ಗಮನ ಸೆಳೆಯುವುದಾಗಿ ತಿಳಿಸಿದರು. ತಹಸೀಲ್ದಾರ್ ಸೌಮ್ಯ, ಗ್ರೇಡ್ ತಹಸೀಲ್ದಾರ್ ಮಲ್ಲಿಕಾರ್ಜುನ್, ತಾಲೂಕು ಕಚೇರಿ ಶಿರಸ್ತೇದಾರ್ ಸಿ. ಸ್ವಾಮಿ, ರಾಜಸ್ವ ನಿರೀಕ್ಷಕರು, ಗ್ರಾಮ ಲೆಕ್ಕಾಧಿಕಾರಿಗಳು ಇದ್ದರು.
ಒಟ್ಟು 10,650 ಅರ್ಜಿ ಹಾಕಲಾಗಿತ್ತು. ಈ ಹಿಂದೆ 2417 ಮಂಜೂರು ಮಾಡಲಾಗಿದೆ. ಬಾಕಿ ಉಳಿದ 8293 ಅರ್ಜಿಗಳನ್ನು ಶೀಘ್ರದಲ್ಲೇ ವಿಲೇವಾರಿ ಮಾಡೋಕ್ಕೆ ಕ್ರಮ ತಗೋತಾ ಇದ್ವಿ. ಒಟ್ಟು ಅರ್ಜಿ 10,650, ವಿಲೇವಾರಿ 2417, ಇನ್ನು ಬಾಕಿ ಇರತಕ್ಕಂಥದ್ದು 8233. ಅಂದರೆ ಅರ್ಜಿ ಸುಮ್ಮನೆ ಹಾಕಿರ್ತಾರೆ. ಅದರಲ್ಲಿ ಎಕ್ಸ್ಟೆಂಟ್ ಎಷ್ಟಿದೆ ಏನು ಅಂತಕ್ಕಂಥದ್ದು ನಮ್ಮ ಇಲಾಖೆ ಅಧಿಕಾರಿಗಳು ಸ್ಪಾಟ್ಗೆ ಹೋದಾಗ ಅದನ್ನು ಅಳತೆ ಮಾಡಿದಾಗ ಒಬ್ಬೊಬ್ಬರು ಎರಡೆರಡು ಅರ್ಜಿ ಹಾಕಿರ್ತಾರೆ ಆತಂಕದಲ್ಲಿ. ಅದು ಎರಡು ಅರ್ಜಿ ಹಾಕಿದ್ರೆ ಒಂದಕ್ಕೆ ಕೊಡೋದು. ಈಗ ಮೊಬೈಲ್ ಆಫ್ ಆಗಿರೋದ್ರಿಂದ ಯಾವುದೇ ಆದಂಥ ವ್ಯತ್ಯಾಸಗಳಾಗಲಿ ಬೇರೆ ಥರ ಆಗೋದಿಲ್ಲ. ಈಗ ಮೊದಲ ಥರ ಈಗ ಒಂದು ಊರಲ್ಲಿ ಯಾರು ಅರ್ಜಿ ಹಾಕಿರ್ತಾರೆ, ಬೇರೆ ಊರನ್ನು ಅರ್ಜಿ ಹಾಕೋಕ್ಕೆ ಅರ್ಜಿ ಹಾಕಕ್ಕೆ ಅವಕಾಶ ಇರೋದಿಲ್ಲ. ಅಂದ್ರೆ ಒಂದೂರಲ್ಲಿ ಒಬ್ಬ ಹುಟ್ಟಿರ್ತಕ್ಕಂಥನು ಎರಡು ಸರ್ವೆ ನಂಬರಲ್ಲೂ ಅಪ್ಲೈ ಮಾಡಿರ್ತಾನೆ. ಈ ಕಾನೂನು ಹೇಳ್ತದೆ ಒಂದೇ ಸರ್ವೆ ನಂಬರ್ ಕೊಡಬೇಕು ಅಂತಿದೆ. ಬಟ್ ಆದ್ರೆ 4 ಎಕರೆ 38 ಗುಂಟೆ ಗ್ರ್ಯಾಂಟ್ ಮಾಡೋಕ್ಕೆ ಅವಕಾಶ ಇರೋದ್ರಿಂದ ಅವ್ರು ಇರೋದು ಸೇರಿ ಅದನ್ನ ಮುಂದಿನ ಸದನದಲ್ಲಿ ಮಾತಾಡಿ ಹಲವಾರು ನ್ಯೂನತೆಗಳಿದ್ದಾವೆ, ಅದನ್ನ ಸರಿ ಮಾಡ್ಕೊಂತಕ್ಕಂಥ ಬಗ್ಗೆ ನನಗೆ ಅಧಿಕಾರಿಗಳು ಈಗಾಗಲೇ ಸುಮಾರು ವಿಚಾರಗಳನ್ನು ನನಗೆ ಹೇಳಿದ್ದಾರೆ. ಇದು ಸ್ವಲ್ಪ ಒಂದು ನ್ಯೂನತೆಯನ್ನು ಕೂಡ ಸರ್ಕಾರ ಮಾಡಿರ್ತಕ್ಕಂಥದ್ದು ತಪ್ಪು ಕೂಡ ಅಂತ ಅನಿಸ್ತದೆ. ಜೊತೆಗೆ ಅರ್ಕಲ್ಗೂಡಿಂದ 3 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಇರ್ತಕ್ಕಂಥದ್ದು ಯಾವುದನ್ನು ಕೂಡ ಗ್ರ್ಯಾಂಟ್ ಮಾಡಬೇಡಿ ಅಂತಕ್ಕಂಥದ್ದು ಸರ್ಕಾರದ ಆಲ್ರೆಡಿ ಆದೇಶ ಬಂದಿರೋದ್ರಿಂದ, ಯಾಕೆಂದ್ರೆ ಅಭಿವೃದ್ಧಿ ದೃಷ್ಟಿಯಿಂದ ಮಾಡಿದ್ದಾರೆ. Not only ಅರಕಲಗೂಡು, ಇಡೀ ರಾಜ್ಯದಲ್ಲಿ ಆಗಿರ್ತಕ್ಕಂಥದ್ದು. ಅದ್ರ ಬಗ್ಗೆ ಸರ್ಕಾರ ಗಮನ ಸೆಳೆದು ಅದು ತೀರ್ಮಾನ ತಗೊಳ್ತಕ್ಕಂಥದ್ದು ಆಗ್ತದೆ. Thank you.